so sure, no Doom, my పద్యం దరే టుంబ ఇష్ట యావ పద్యవను హేలుత్యా నేను నినకే కందై ఎన్నువంట పద్యవను హేలుతేని సరియಾಗಿ కేలుకో సరే ననకే పద్యం దరే టుంబ ఇష్ట నీను ననకే పద్యవను హేలు วันเดียวก็สุดยอดมันไม่ได้เป็นอย่างเดียวก็สุดขั้นได้ยังวันหัวร่างก็สุดขั้นได้ยังวันหัวร่างอันใดได้เป็นอย่าง ชันจะมาตันดูมิเส็นด้ากูสู้ิดกตามม่ดีบีสนดียาตากกูสูกันได้ยาวะหละหลาดากูสูกันได้ยาวะหละหลาดาได้แบบบีเสนกีดลสุดาว పద్యే పద్యూను ఇష్ట పద్య ఏదో ตุมบาสุนดาราวาดพัทยานี่นี่เดียวว่าพัทากุฏิเรอาจนรเลยนี่นะนั่นี่สังขรที่พัทยากุฏิเรอาจนรลเับบนทุฮับบนทุ ಕೂಡ ಧನ್ಯವಾದಗಳು ನಮಸ್ತೆ ಸ್ನೇಹಿತರೆ ನಿಮಗೆ ನಾನೊಂದು ಕಥೆಯನ್ನು ಹೇಳುತ್ತೇನೆ ಅದು ತುಂಬ ಒಂದು ಒಳ್ಳೆಯ ಕಥೆಯಾಗಿದೆ ಸರಿಯಾಗಿ ಕಥೆಯನ್ನು ಕೇಳಿ ನಿಜವಾದ ಗೆಳೆಯರು ಹೇಗಿರಬೇಕು ಎನ್ನುವಂತಹ ಕತೆ ನಾನು ನೀವು ಎಲ್ಲರೂ ಕೂಡ ಗೆಳೆಯ ಗೆಳತಿಯರನ್ನು ಹೊಂದಿರ್ತೇವೆ ನಮಗೆ ಫ್ರೆಂಡ್ಸ್ ಇದ್ದಾರೆ ಆದ್ದರಿಂದ ನಾವು ನಿಜವಾದ ಗೆಳೆಯರು ಹೇಗಿರಬೇಕು ಎನ್ನುವಂಥದ್ದು ನಮಗೆ ಗೊತ್ತಿರಬೇಕು ಬನ್ನಿ ನಿಜವಾದ ಗೆಳೆಯರು ಎನ್ನುವಂತಹ ಕತೆಯನ್ನು ಹೇಳುತ್ತಾ ಹೋಗ್ತೇನೆ ಸರಿಯಾಗಿ ಕೇಳಿಕೊಳ್ಳಿ ಒಂದು ಪುಟ್ಟ ಊರಿನಲ್ಲಿ ಒಬ್ಬ ವ್ಯಾಪಾರಿ ಇದ್ದ ಅವನ ಹತ್ತಿರ ಅವನು ಗಳಿಸಿದ್ದಲ್ಲದೆ ಅವನ ಹಿರಿಯರು ಇತ್ತ ಅಪಾರ ಸಂಪತ್ತು ಇತ್ತು ಆತ ತುಂಬ ಉದಾರಿಯಾಗಿದ್ದ ಯಾವಾಗಲೂ ಕಷ್ಟದವರಿಗೆ ಸಹಾಯವನ್ನು ಮಾಡುತ್ತಿದ್ದ ಸಹಾಯವನ್ನು ಮಾಡ್ತಾ ಇದ್ದ ಆದ್ದರಿಂದ ಅವನು ತುಂಬನೇ ಒಳ್ಳೆಯವನು ಫ್ರೆಂಡ್ಸ್ ನೀವು ಕೂಡ ಎಲ್ರಿಗೂ ಕೂಡ ಸಹಾಯವನ್ನು ಮಾಡಬೇಕು ನಾವೆಲ್ಲರೂ ಕೂಡ ನಮ್ಮ ಕೈಯಲ್ಲಾದ ಸಹಾಯವನ್ನು ಎಲ್ಲರಿಗೂ ಕೂಡ ಮಾಡುವ ಸರಿ ಕಥೆಯನ್ನು ಮುಂದುವರಿಸ್ತೇನೆ ಈ ಒಂದು ಅವನ ಒಳ್ಳೆಯ ಗುಣವನ್ನು ದುರುಪಯೋಗ ಮಾಡಿಕೊಳ್ಳುವವರೇ ಹೆಚ್ಚಾಗಿದ್ರು ಪ್ರತಿದಿನ ಅನೇಕ ಮಿತ್ರರು ಅವನ ಮನೆಗೆ ಬಂದು ಊಟ ಮಾಡಿ ಉಂಡು ತಿಂದು ಹೋಗ್ತಾ ಇದ್ರು ಅವನ ಮನೆಯ ವೈಭವವನ್ನು ವರ್ಣಿಸ್ತಾ ಇದ್ರು ಅವನನ್ನು ಸಂತೋಷಪಡಿಸಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ರು ತಮ್ಮ ಕೆಲಸವನ್ನು ಸಾಧಿಸಿಕೊಳ್ತಾ ಇದ್ರು ಅವರಲ್ಲಿ ಅನೇಕರು ಸ್ವಾರ್ಥಿಗಳು ಹಾಗೆ ಆಸೆ ಬುರುಕರು ಕೂಡ ಇದ್ದರು ನೋಡಿ ಸ್ನೇಹಿತರೆ ಎಷ್ಟೊಂದು ಯಾವ ಯಾವ ಗುಣಗಳನ್ನು ಹೊಂದಿರುವಂತಹ ಫ್ರೆಂಡ್ಸ್ ಇರ್ತಾರೆ ತುಂಬ ಗೆಳೆಯರು ಒಳ್ಳೆಯವರಾಗಿರ್ತಾರೆ ಇನ್ನು ಕೆಲವರು ಕೆಟ್ಟವರು ಕೂಡ ಆಗಿರ್ತಾರೆ ಅದರಿಂದ ನಾವು ತುಂಬಾ ಜಾಗರೂಕರಾಗಿ ಗೆಳೆಯರನ್ನು ಗೆಳತಿಯರನ್ನು ಮಾಡಿಕೊಳ್ಳಬೇಕು ನಮ್ಮ ಕೆಲವೊಂದು ಗೆಳೆಯರು ಗೆಳತಿಯರು ನಮಗೆ ಮೋಸ ಮಾಡ್ತಾರೆ ಅನ್ಯಾಯ ಮಾಡ್ತಾರೆ ನಾವೇನು ಮಾಡಬೇಕು ಅದಕ್ಕೆ ಅಂದರೆ ಅಂತಹವರ ಗೆಳೆತನದಿಂದ ನಾವು ದೂರ ಇರಬೇಕು ಸರಿ ಕಥೆಯನ್ನು ಮುಂದುವರಿಸ್ತೇನೆ ಆ ವ್ಯಾಪಾರಿಗೆ ಒಮ್ಮೆ ತನ್ನ ಮಿತ್ರರ ನಿಜ ಸ್ವರೂಪವನ್ನು ತಿಳಿಯಬೇಕು ಅಂತ ಆಸೆ ಆಗ್ತದೆ ಹೌದು ನಾವು ಕೂಡ ಹಾಗೆ ಮಾಡಬೇಕು ನಮ್ಮ ಗೆಳೆಯರನ್ನು ನಮ್ಮ ಫ್ರೆಂಡ್ಸನ್ನು ಅವರು ಹೇಗಿದ್ದಾರೆ ಅವರು ಒಳ್ಳೆಯವರ ಕೆಟ್ಟವರ ಎನ್ನುವಂತಹ ಒಂದು ಪರೀಕ್ಷೆಯನ್ನು ಕೂಡ ನಾವು ಮಾಡಬೇಕು ಸರಿ ಇಲ್ಲಿ ವ್ಯಾಪಾರಿ ಏನು ಮಾಡ್ತಾನೆ ಅಂತ ಹೇಳ್ತೇನೆ ಅಂತೆ ಒಂದು ದೇವ ಅವರನ್ನು ಪರೀಕ್ಷೆಯನ್ನು ಮಾಡಬೇಕು ಅಂತ ಅವನು ಯೋಚನೆಯನ್ನು ಮಾಡ್ತಾನೆ ಮೇಲೆ ದಿನವೂ ತನ್ನ ಬಳಿ ಬರುವ ಮಿತ್ರರನ್ನು ಊಟಕ್ಕೆ ಆಮಂತ್ರಿಸ್ತಾನೆ ಅಂದರೆ ಊಟಕ್ಕೆ ಕರೀತಾನೆ ಬನ್ನಿ ನೀವೆಲ್ಲ ನನ್ನ ಮನೆಗೆ ಒಂದು ದಿವಸ ಊಟಕ್ಕೆ ಬನ್ನಿ ಅಂತ ಹೇಳ್ತಾನೆ ನಿತ್ಯದಂತೆ ಆದಿವನ್ ದಿವಸವೂ ಕೂಡ ತೃಪ್ತಿಯಾಗುವಷ್ಟು ಊಟ ಮಾಡಿ ಅವರನ್ನು ಹೊಗಳಿ ಗುಣಗಾನವನ್ನು ಮಾಡಿ ಅವರು ಹೋಗ್ತಾರೆ ವ್ಯಾಪಾರಿ ಹೇಳ್ತಾನೆ ಮಿತ್ರರೇ ಅಂದರೆ ಫ್ರೆಂಡ್ಸ್ ಇಂದು ರಾತ್ರಿ ಕೆಲವು ದರೋಡೆಕೋರರು ಮನೆಯ ಮೇಲೆ ದಾಳಿ ಮಾಡಿ ನನ್ನನ್ನು ಕೊಂದು ನನ್ನ ಸಂಪತ್ತನ್ನು ಅಪಹರಿಸಬೇಕೆಂದು ಹೊಂಚು ಹಾಕಿದ್ದಾರೆ ಎಂದು ನನಗೆ ತಿಳಿದು ಬಂದಿದೆ ಇಲ್ಲಿ ಅವನು ಫ್ರೆಂಡ್ಸ್ಗಳತ್ತ ಹೇಳ್ತಾನೆ ನೋಡಿ ಇವತ್ತು ರಾತ್ರಿ ಕಳ್ಳರು ಬರ್ತಾರೆ ಕಳ್ಳರು ಬಂದು ನನ್ನನ್ನು ಕೊಲ್ತಾರೆ ಹಾಗೆ ನನ್ನನ್ನು ಕೊಂದು ನನ್ನಲ್ಲಿರುವಂತಹ ಹಣ ಚಿನ್ನ ಎಲ್ಲವನ್ನು ಕೂಡ ಅಪಹರಿಸಿಕೊಂಡು ಹೋಗ್ತಾರೆ ಆದ್ದರಿಂದ ನೀವೆಲ್ಲರೂ ಕೂಡ ನನ್ನನ್ನು ಕಾಪಾಡಬೇಕು ನೀವೆಲ್ಲ ನನ್ನವರು ಆದ್ದರಿಂದ ನನಗೆ ಆಕೆ ಭಯ ನನಗೆ ಏನು ಭಯ ಇಲ್ಲ ಅಂತ ಹೇಳ್ತಾನೆ ಇಂದು ರಾತ್ರಿ ಎಲ್ಲರೂ ನನ್ನ ಜೊತೆಗೆ ಸೇರಿ ಕಳ್ಳನನ್ನು ಹಿಡಿಯು ಹಿಡಿಯುವಲ್ಲಿ ನೆರವಾಗುತ್ತೀರಿ ಅಂತ ನಾನು ನಂಬಿದ್ದೇನೆ ಅಂತ ಅವನು ಹೇಳ್ತಾನೆ ವ್ಯಾಪಾರಿ ತನ್ನ ಫ್ರೆಂಡ್ಸ್ ಅದಕ್ಕೆ ವ್ಯಾಪಾರಿಯ ಮಾತನ್ನು ಕೇಳಿದಾಗ ಅವನ ಫ್ರೆಂಡ್ಸ್ ಎಲ್ಲ ಆಶ್ಚರ್ಯದಿಂದ ಭಯ ಕೂಡ ಆಗ್ತದೆ ಅವರಿಗೆ ಬೆದರಿಕೆ ಬೆದರಿದಂತಹ ಜಿಂಕೆಗಳಂತೆ ಅವರ ಮುಖ ಎಲ್ಲ ಕೂಡ ಹೆದರಿ ಪರಸ್ಪರ ಮುಖ ನೋಡ್ತಾರೆ ಅವಶ್ಯವಾಗಿ ಬರುತ್ತೇವೆ ನಿಮ್ಮ ಹಾಗೂ ನಿಮ್ಮ ಸಂಪತ್ತಿನ ರಕ್ಷಣೆ ಮಾಡುತ್ತೇವೆ ಅಂತ ಹೇಳ್ತಾರೆ ಹಾಗೆ ಹೇಳಿ ಮನೆಗೆ ಹೋಗ್ತಾರೆ ಆಯ್ತಾ ಯಾರೆಲ್ಲ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಯಾರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಈಗ ಮನೆಗೆ ಗೊತ್ತಾಗ್ತದೆ ಇಲ್ಲಿ ಅವನು ಪರೀಕ್ಷೆಯನ್ನು ಮಾಡಿದಾನಲ್ವಾ ಅವನು ಹೇಳಿರ್ತಾನೆ ಅವನು ವ್ಯಾಪಾರಿ ಸುಳ್ಳು ಹೇಳಿರ್ತಾನೆ ತನ್ನ ಮಿತ್ರರನ್ನು ಪರೀಕ್ಷೆ ಮಾಡಬೇಕು ಅಂತ ಅವನು ಸುಳ್ಳು ಹೇಳಿರುವಂಥದ್ದು ಅದಾದ ನಂತರ ಏನಾಯ್ತು ಅಂದರೆ ರಾತ್ರಿ ಆಯಿತು ನೂರಾರು ಮಿತ್ರರಲ್ಲಿ ಕೆಲವರು ತುಂಬಾ ಜನ ಮಿತ್ರರು ಇದ್ದಾರೆ ಅವನಿಗೆ ಆದ್ರೆ ಅದರಲ್ಲಿ ನಾಲ್ಕು ಜನ ಮಾತ್ರ ವ್ಯಾಪಾರಿಯ ರಕ್ಷಣೆ ಮಾಡಲಿಕ್ಕೆ ಅಂತ ಬರ್ತಾರೆ ಇವರೇ ನಿಜವಾದ ಮಿತ್ರರು ಉಳಿದವರು ಸ್ವಾರ್ಥಿಗಳು ಹಾಗೂ ಸಮಯ ಸಾಧಕರು ಎಂಬ ವಿಚಾರ ವ್ಯಾಪಾರಿಗೆ ಗೊತ್ತಾಯಿತು ಕಷ್ಟ ಬಂದಾಗ ಯಾರು ನಮ್ಮ ಜೊತೆಗೆ ಇರ್ತಾರೋ ಅವರೇ ನಿಜವಾದ ಗೆಳೆಯ ಎಂಬ ಪಾಠವನ್ನು ಕಲಿತ ಆ ಬಳಿಕ ಕಪಟ ಗೆಳೆಯರನ್ನೆಲ್ಲ ಕೂಡ ದೂರವಿಟ್ಟು ಒಳ್ಳೆಯವರೊಂದಿಗೆ ಮಾತ್ರ ಇದ್ದವನು ಬೇರೆ ಯಾರ ಜೊತೆಗೂ ಕೂಡ ಹೋಗ್ತಾ ಇರಲಿಲ್ಲ ಅಯ್ಯೋ ರಾಮ ಈಗ ಅವನಿಗೆ ಗೊತ್ತಾಯ್ತು ಅವನ ಮಿತ್ರರು ಎಷ್ಟೊಂದು ರಕ್ಷಣೆ ಅವನಿಗೆ ಕೊಡ್ತಾರೆ ಅಂತ ಅವನಿಗೆ ತುಂಬಾ ಜನ ಮಿತ್ರರಿದ್ರು ಒಂದು ಹತ್ತು ಹದಿನೈದು ಮಿತ್ರರು ಇದ್ದರು ಆದರೆ ಅವರೆಲ್ಲ ಬಂದು ಇವನ ಮನೆಗೆ ಊಟ ಮಾಡ್ತಾಯಿದ್ರು ಇವನು ಕೊಟ್ಟಂತಹ ಎಲ್ಲ ತಿಂಡಿಗಳನ್ನೆಲ್ಲ ತಿಂತಾ ಇದ್ರೆ ಅಷ್ಟೇ ಹೊರತು ಏನು ಹೆಲ್ಪ್ ಮಾಡ್ತಾ ಇರಲಿಲ್ಲ ಅದಕ್ಕೆ ಅವನಿಗೆ ಪರೀಕ್ಷೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಈ ರೀತಿಯ ಪರೀಕ್ಷೆಯನ್ನು ಮಾಡ್ತಾನೆ ಈಗ ಅವನಿಗೆ ಗೊತ್ತಾಯಿತು ಅವನ ನಿಜವಾದ ಮಿತ್ರರು ಯಾರು ಅಂತ ನಿಜವಾದ ಮಿತ್ರರು ಹೇಗಿರಬೇಕು ನಾವು ಕಷ್ಟದಲ್ಲಿದ್ದಾಗ ನಮಗೆ ರಕ್ಷಣೆಯಾಗಿರಬೇಕು ನಾವು ನೋವಿನಲ್ಲಿದ್ದಾಗ ನಮ್ಮ ನೋವನ್ನು ಕಡಿಮೆ ಮಾಡುವವರಾಗಬೇಕು ನಾವು ಕಣ್ಣೀರಲ್ಲಿದ್ದಾಗ ನಮ್ಮ ಕಣ್ಣೀರನ್ನು ಒರೆಸುವವರಾಗಿರಬೇಕು ನಾವು ಖುಷಿಯಲ್ಲಿದ್ದಾಗ ಖುಷಿಯನ್ನು ಹಂಚಿಕೊಳ್ಳುವವರಾಗಿರಬೇಕು ನಾವು ಏನೇ ಅವರ ಜೊತೆಗೆ ಮಾತನಾಡುವಾಗ ನಮ್ಮ ಜೊತೆಗೆ ಅವರು ಸದಾ ಇರಬೇಕು ಪ್ರೀತಿ ಪ್ರೀತಿಯ ಜೊತೆಗೆ ನಾವು ಕಷ್ಟದಲ್ಲಿದ್ದಾಗ ರಕ್ಷಣೆಯನ್ನು ಮಾಡುವವರು ಕೂಡ ಆಗ್ಬೇಕು ಅವರು ನಮ್ಮ ನಿಜವಾದ ಗೆಳೆಯರು ಇಲ್ಲಿ ವ್ಯಾಪಾರಿ ನಿಜವಾದ ಗೆಳೆಯರು ಯಾರು ಅಂತ ಗೊತ್ತಾದ ಮೇಲೆ ಏನು ಮಾಡ್ತಾನೆ ಆ ನಾಲ್ಕು ಜನ ಮಿತ್ರರನ್ನು ತುಂಬಾ ಪ್ರೀತಿಸ್ತಾನೆ ಆ ನಾಲ್ಕು ಜನ ಗೆಳೆಯರು ನಿಜವಾದ ಗೆಳೆಯರು ಅಂತ ಅವನಿಗೀಗ ಅರ್ಥ ಆಗ್ತದೆ ನೋಡಿ ಸ್ನೇಹಿತರೆ ನಾವು ಕೂಡ ಇನ್ನು ಹಾಗೆ ಇರಬೇಕು ನಮ್ಮ ನಿಜವಾದ ಗೆಳೆಯರ ಜೊತೆಗೆ ನಾವು ಸದಾ ಇರಬೇಕು ಕಪಟದಲ್ಲಿ ಮೋಸ ಮಾಡುವಂತಹ ಗೆಳೆಯರ ಜೊತೆಗೆ ನಾವು ಇರಬಾರ್ದು ನಮಗೆ ಯಾರು ಒಳ್ಳೆಯವರು ಅಂತ ಅನಿಸದೆ ಅವರನ್ನು ನಾವು ಪರೀಕ್ಷಿಸಿ ನಂತರ ಗೆಳೆಯ ಆ ಗೆಳೆಯರ ಜೊತೆಗೆ ನಾವು ಇರಬೇಕು ಸರಿ ಇವತ್ತಿಗೆ ಈ ಒಂದು ಒಳ್ಳೆಯ ನೀತಿಕತೆ ನಮಗೆ ಗೊತ್ತಾಯಿತಲ್ವಾ ಇನ್ನು ಮುಂದೆ ನಾವು ಕೂಡ ಒಳ್ಳೆಯವರಾಗಿ ಒಳ್ಳೆಯ ಗೆಳೆಯರ ಜೊತೆಗೆ ಇರುವ ಧನ್ಯವಾದಗಳು ಸ್ನೇಹಿತರೆ ಸೋನು ಏಕೆ ನೀನು ಇಷ್ಟೊಂದು ಬೇಜಾರದಲ್ಲಿದ್ದೀಯ ನನಗೆ ತುಂಬಾ ಬೇಜಾರಾಗ್ತಾ ಇದೆ ನನಗೆ ಆಟ ಆಡಲು ಯಾರೂ ಇಲ್ಲ ನಾನು ಒಬ್ಬನೇ ಇಲ್ಲಿ ಕೂತಿದ್ದೇನೆ ನೀನು ಏಕೆ ಅದಕ್ಕೆ ಬೇಜಾರ ಮಾಡ್ತಾ ಇದೀಯ ನಾನು ನಿನಗೊಂದು ಕಥೆಯನ್ನು ಹೇಳ್ತೇನೆ ಯಾವ ಕಥೆಯನ್ನು ನೀನು ನನಗೆ ಹೇಳುತ್ತೀಯಾ ನಾನು ನಿನಗೆ ಒಂದು ಹೂದೋಟ ಎನ್ನುವಂತಹ ಕಥೆಯನ್ನು ಹೇಳುತ್ತೇನೆ ಅದು ತುಂಬಾ ಚೆನ್ನಾಗಿದೆ ನಿನಗೆ ತುಂಬಾ ಖುಷಿಯಾಗುತ್ತದೆ ಸರಿ ನೀನು ಹೇಳು ನಾನು ಕೇಳುತ್ತೇನೆ ಹೂದೋಟ ಎನ್ನುವಂತಹ ಒಂದು ಕಥೆ ಒಂದು ದಿವಸ ಒಂದು ಅಜ್ಜಿ ಮತ್ತು ಹೂದೋ ಸುಮೋಟಕ್ಕೆ ಬರುತ್ತಾರೆ ಹೂ ತೋಟದಲ್ಲಿ ಇದ್ದುಕೊಂಡು ಅವರು ಕೆಲವೊಂದು ಮಾತುಗಳನ್ನು ಆಡುತ್ತಾರೆ ಹೂದೋಟದಲ್ಲಿ ಬೇರೆ ಯಾರೆಲ್ಲ ಇದ್ದರು ಹೂದೋಟದಲ್ಲಿ ತುಂಬಾ ಹೀಗೆ ತುಂಬಾ ಜನ ಹೂತೋಟದಲ್ಲಿ ಇದ್ದರು ಏನು ಮಾಡ್ತಾ ಇದ್ರು ಅವರು ಹೂತೋಟದಲ್ಲಿ ನಡೆಯುವುದು ಆಟ ಆಡುವುದು ಎಲ್ಲ ಮಾಡುತ್ತಿದ್ದರು ಅವರು ಅಜ್ಜಿ ಮತ್ತೆ ಸುಮ್ಮ ಹೋಟಕ್ಕೆ ಬರುತ್ತಾರೆ ಅಲ್ಲೇ ಗೊತ್ತಾ ನನಗೂ ಸುಸ್ತಾಯಿತು ನಾನು ಕುಳಿತುಕೊಂಡು ನಿನಗೆ ಕಥೆಯನ್ನು ಹೇಳುತ್ತೇನೆ ನೀನು ಕೂಡ ಕೇಳು ಸುಮ ಅಜ್ಜಿ ಹತ್ರ ಹೇಳ್ತಾಳೆ ಅಜ್ಜಿ ನೀವು ದಿನ ಸಂಜೆ ಹೂ ತೋಟಕ್ಕೆ ಬರುತ್ತೀರ ಅಜ್ಜಿ ಹೌದು ಮಗು ಹೂ ತೋಟಕ್ಕೆ ಬರಲು ನನಗೆ ತುಂಬಾ ಇಷ್ಟ mer Par nadu deha ಅಜ್ಜಿ ಹೇಳ್ತಾಳೆ ಅದಕ್ಕೆ ಸುಮ್ಮ ಕೇಳ್ತಾಳೆ ಅಜ್ಜಿ ಅಲ್ಲಿ ಜೋಕಾಲಿಗೆ ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿಯನ್ನು ಆಡಲಿ ಅಂತ ಕೇಳಿದಾಗ ಅಜ್ಜಿ ಅದು ಒಳ್ಳೆಯ ಆಟ ನೀನ್ ಆಡು ನಾನು ಸ್ವಲ್ಪ ಹೊತ್ತು ನಡೆದಾಡಿ ಬರುತ್ತೇನೆ ಎಂದು ಅಜ್ಜಿ ಹೇಳುತ್ತಾರೆ ನೀನು ಇದೇನು ಮಾಡುತ್ತೀಯಾ ನೀನು ಜೋಕಾಲಿ ಆಟವನ್ನು ಆಡುತ್ತಿದ್ದೀಯಾ ಹೌದು ನಾನು ಜೋಕಾಲಿ ಆಟವನ್ನು ಇಲ್ಲೇ ಆಡುತ್ತೇನೆ ನೀನು ಜೋಕಾಲಿಯ ಬಗ್ಗೆ ಹೇಳಿದಾಗ ನನಗೆ ತುಂಬಾ ಆಸೆ ಆಯಿತು ಈಗ ನನ್ನ ಬೇಜಾರು ಎಲ್ಲ ಹೋಯಿತು ಹಾಗೆ ನಾನು ಈ ರೀತಿ ಜೋಕಾಲಿಯನ್ನು ಆಡುತ್ತೇನೆ ನನಗೆ ತುಂಬಾ ಇಷ್ಟ ಜೋಕಾಲಿ ಆಟ ಸರಿ ಸರಿ ಅದಕ್ಕೆ ಅಜ್ಜಿ ಹೇಳ್ತಾರೆ ಜೋಕಾಲಿ ಆಡಿದ್ದು ಆಯ್ತಾ ನಿಮಗೆ ಅಜ್ಜಿ ನಡೆದಾಡಿಕೊಂಡು ಬರ್ತಾರೆ ನಂತರ ಅಜ್ಜಿ ಕೇಳ್ತಾರೆ ಸುಮ್ಮ ನಿನ್ನ ಜೋಕಾಲಿ ಆಟ ಆಡಿ ಆಯ್ತಾ ಹಾಗಿದ್ರೆ ನಾವು ಮನೆಗೆ ಹೋಗುವ ಅಂತ ಕೇಳ್ತಾರೆ ಅದಕ್ಕೆ ಸುಮ್ಮ ಹೇಳ್ತಾಳೆ ಅಜ್ಜಿ ನಿಮ್ಮ ಆಯ್ತಾ ಅಜ್ಜಿ ಹೌದು ಆಯ್ತು ನಾವಿನ್ನು ಹೋಗುವ ಅಂತ ಹೇಳ್ತಾರೆ ಅದಕ್ಕೆ ಅಜ್ಜಿ ಹೇಳ್ತಾರೆ ನೀನು ತುಂಬಾ ಜಾನಿ ಸುಮ್ಮ ಅಜ್ಜಿ ಹೇಳ್ತಾರೆ ನೋಡು ನೀನು ತುಂಬಾ ಜಾನೆ ಮಕ್ಕಳ ಚಿಕ್ಕದಿಂದಲೇ ಒಳ್ಳೆಯ ಅಭ್ಯಾಸ ಬೆಳೆಸಿಕೊಳ್ಬೇಕು ಆಟಗಳನ್ನು ಆಡಬೇಕು മറ്റേ ജോക്കാലോ മൊബൈൽ നോഡാദോ എന്താ അതൊക്കെ സുമ ആയിട്ട് അജി നല്ല ಫೋನ್ ಅನ್ನು ನೋಡುವುದಿಲ್ಲ ನಾನು ಹೋತೋಟಕ್ಕೆ ಬರುತ್ತೇನೆ ಹೋತೋಟದಲ್ಲಿ ಜೋಕಾಲಿಯನ್ನು ಆಡ್ತೇನೆ ನಡೆಯುತ್ತೇನೆ ಹಾಗೆಯೇ ಅಲ್ಲಿ ನನ್ನ ಗೆಳೆಯ ಜೊತೆಗೆ ಆಟವನ್ನು ಆಡುತ್ತೇನೆ ಎಂದು ಹೇಳುತ್ತಾರೆ ಸರಿ ನಿನ್ನ ಜೋಕಾಲಿ ಆಟವನ್ನು ನಿಲ್ಲಿಸು ಇಲ್ಲಿಗೆ ಕತೆ ಮುಗಿಯಿತು ನಿನ್ನ ಜೋಕಾಲಿ ಆಟ ಮುಗಿಸಿದರೆ ನಾವು ಕೂಡ ಮನೆಗೆ ಹೋಗುವ ಸರಿ ನಾವಿನ್ನು ಮನೆಗೆ ಹೋಗುವ ನಾವು ಮನೆಗೆ ಹೋಗಿ ನಮ್ಮ ಪಾಠಗಳನ್ನು ಓದುವ ಅದಾದ ನಂತರ ನಾವು ಕೂದೋಡಕ್ಕೆ ಹೋಗುವ ಸರಿ ನೀನು ಹೇಳಿದ ಕತೆ ತುಂಬ ಚೆನ್ನಾಗಿತ್ತು ಇಂತಹ ಕಥೆಗಳನ್ನು ಇನ್ನು ಯಾವಾಗಲೂ ನೀನು ಹೇಳಬೇಕು ಧನ್ಯವಾದಗಳು